ತುಂಬಿದೆ. ಅದರಲ್ಲಿ ಬಡವರ ಮೇಲೆ ಧನಿಕರ ದೌರ್ಜನ್ಯ. ಈ ಸಮಾಜದಲ್ಲಿ ಯಾರಿಗಿಲ್ಲ ಸೌಜನ್ಯ. ಎಲ್ಲಿ ನೋಡಿದ್ರೆ ಕೊಲೆ, ಸುಲಿಗೆ, ಮೋಸ, ವಂಚನೆ ತುಂಬಿದೆ. ನ್ಯಾಯಕ್ಕೆ ನೆಲೆ ಇಲ್ಲ, ಸತ್ಯಕ್ಕೆ ಸುಖವಿಲ್ಲ, ಧರ್ಮಕ್ಕೆ ದಾರಿ ಇಲ್ಲ. ಇಲ್ಲೊಬ್ಬ ಯಾರ ವ್ಯಕ್ತಿ ಕಾಣ್ತಾ ಇದ್ದಾನೆ, ಇವನನ್ನೇ ವಿಚಾರಿಸಿದ್ರಾಯ್ತು. ಹಲೋ ಮಿಸ್ಟರ್, ಸ್ವಲ್ಪ ನಿಲ್ಲಿ.
ಯಾಕೆ ಸರ್?
ಯಾಕೂ ಇಲ್ಲ. ತಮ್ಮ ಹೆಸರು?
ನನ್ನ ಹೆಸರು ಸತ್ಯರಾಜ ಅಂತ. ಈ ಊರಿನ ಬಡ ರೈತಾದ ಸದಾನಂದನ ತಮ್ಮ.
ಇರಲಿ, ಇಲ್ಲಿ ಸೂರ್ಯಕಾಂತ ಅವ್ರ ಮನಿ ಎಲ್ಲಿ ಬರ್ತದೆ?
ಹೀಗೆ ನೇರವಾಗಿ ಹೋಗಿ ಬಲಕ ತಿರುಗಿದರೆ ಅಲ್ಲಿ ಒಂದು ದೇವಸ್ಥಾನ ಇದೆ. ಅದರ ಪಕ್ಕ ಇರೋದು ಆ ಶ್ರೀಮಂತರ ಸೂರ್ಯಕಾಂತರ ಮನೆ.
Thanks ಪತ್ತೆ ಇದಕ್ಕಾಗಿ.
It is okay sir. ಆದ್ರೂ ಒಂದು ವಿಷಯ.
ಅದೇನಂತ ಹೇಳು.
ಆ ಸೂರ್ಯಕಾಂತರ ಮನೆಗೆ ಹೊಂಟಿರಲ್ಲ ಯಾಕೆ?
ಮೊನ್ನೆ ರಾತ್ರಿ ಬಡವರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ, ಅದಕ್ಕಾಗಿ ವಿಚಾರಣೆಯಿಂದ ಹೊರಟಿರುವೆ.
ಹೌದು ಸರ್, ಆ ಸೂರ್ಯ ಆ ಸೂರ್ಯಕಾಂತ ವಿಷದ ತುಂಬಿದ ಕಾಳಿಂಗ ಸರ್ಪ. ಬಡವರ ಮೇಲೆ ದಿನನಿತ್ಯ ದೌರ್ಜನ್ಯ ನಡೆಯುತ್ತಲೇ ಇದೆ. ನಿನ್ನೊಬ್ಬ ಬಡ ವ್ಯಕ್ತಿಯನ್ನು ಮರಕ ಕಟ್ಟಿ ನಾ ಕೊಟ್ಟ ಹಣ ಕೊಡು ಎಂದು ಮನ ಬಂದಂತೆ ಹೊಡೆಯುವುದನ್ನು ನನ್ನ ಕಣ್ಣಾರೆ ನಾನೇ ಕಂಡಿದ್ದೇನೆ ಸರ್.
ಯಾರನ್ನು ಹೊಡೆದ್ರೇನು ಬಡಿದ್ರೇನು, ಕಣ್ಣಾರೆ ಕಂಡರು ಅವ್ರ ವಿರುದ್ಧ ಸಾಕ್ಷಿ ಹೇಳೋರು ಯಾರಿದ್ದಾರೆ ಈ ಸಮಾಜದಲ್ಲಿ?
ಸರ್, ಆ ದುಷ್ಟ ಶ್ರೀಮಂತರಿಗೆ ಶಿಕ್ಷೆ ಆಗುತ್ತದೆ ಅಂದರೆ ಕೋರ್ಟಿಗೆ ಬಂದು ನಾನೇ ಸಾಕ್ಷಿ ಹೇಳುತ್ತೇನೆ.
ಏನು ಸತ್ಯರಾಜ್, ಆ ಶ್ರೀಮಂತನ ಎದುರು ಸಾಕ್ಷಿ ಹೇಳ್ತೀನಂದ್ರೆ ನೀನೇ ಧೈರ್ಯಶಾಲಿ ಈ ಸಮಾಜದಲ್ಲಿ.
ಸತ್ಯದ ಮಾತು ಹೇಳುವುದಕ್ಕೆ ಯಾರ ಭಯ ಯಾಕೆ ಸರ್?
ಇಲ್ಲ ಸತ್ಯರಾಜ್, ಸಾಕ್ಷಿ ಹೇಳಿರು ಎಲ್ಲಿ ಕೋರ್ಟು ಕಚೇರಿ ಅಲ್ಲಿ ದಾಡಬೇಕೆಂದು ಸಾಕ್ಷಿ ಹೇಳಲು ಯಾರು ಮುಂದೆ ಬರುವುದಿಲ್ಲ ಈ ಸಮಾಜದಲ್ಲಿ. ಅಂತ ವ್ಯಕ್ತಿಗಳು ಪೋಲ್ ನಿಮ್ಮಂತ ವ್ಯಕ್ತಿಗಳು ಪೊಲೀಸರಿಗೆ ಸಪೋರ್ಟ್ ಕೊಟ್ಟರೆ ಕಳ್ಳರ ಕೈಗೆ ಕೋಳ್ಗ ಹಾಕೋದು ಬಲ ಬರೋದು ಈ ಕಾಕಿಗೆ. ಹಾ ಸತ್ಯರಾಜ್, ನಾನಿನ್ನು ಬರ್ತೀನಿ, ಸಮಯ ಸಿಕ್ಕಾಗ ಮೀಟ್ ಆಯ್ದ್ರಾಯ್ತು.
ಆಯ್ತು ಸರ್. ಥು, ಇದೆಂತ ಕಲಿಯುಗ! ಕರ್ಮ ಕಾರ್ಯಕ್ಕೆ ಕಂಕಣ ಭದ್ರವಾಗಿ ನಿಲ್ಲುತ್ತಾರೆ ಕೊಲೆ ಗಡಕರು. ಕ್ರೂರ ಕೃತ್ಯ ಮಾಡುವ ವ್ಯಕ್ತಿಗಳನ್ನು ಕಂಡರೆ ಗುಂಡಿಟ್ಟ ಕೊಲ್ಲಬೇಕು ಏ ನಮ್ಮಗನ ಸರ್ಕಾರ. ಅಂದಾಗ ಶಾಂತಿ ತಾಣ ಆಗೋದು ಏ ನಮ್ಮ ಪುಣ್ಯ ಭೂಮಿ.
ಸಮುದ್ರ, ಈ ಸಮುದ್ರ ಸೃಷ್ಟಿಯಲ್ಲಿ ಸವಾರಿ ಬೆಳೆಸುತ್ತಿರುವಾಗ ಅಕಸ್ಮಾತ್ ಸರ್ಪ ಕೂಡ ಹೆಡಿ ಎತ್ತಿ ಶಿಷ್ಟಾಂಗ ಹಾಕಿ ಹುತ್ತಿನಲ್ಲಿ ಅಡಿಗೆ ಕುಳಿತುಕೊಳ್ಳುವುದು ಈ ಸೃಷ್ಟಿದ ಸುಂದರ ಸ್ತ್ರೀಯರು. ಈ ಪುರುಷನ ಪೌರುಷಕ್ಕೆ ತಮ್ಮ ಸೀರೆ ಬಿಚ್ಚಿ ತ್ರಿಲಿಂಗ ತ್ರಿಲಿಂಗವನ್ನು ಸಮರ್ಪಿಸುತ್ತಾರೆ ಈ ಸೂರ ಸಮುದ್ರನಿಗೆ. ಬಟ್ ಈ ಕಾರ್ಯಕ್ಕೆ ಒಪ್ಪು, ಇಲ್ಲವಾದರೆ ಇಲ್ಲವಾದರೆ ಶೀಲಹರಣ ಮಾಡಿ ಪ್ರ- ಪ್ರಾಣ ಪರಲೋಕಕ್ಕೆ ಪಾರ್ಸಲ್ ಮಾಡುವವನು ಈ ಸೂರ ಸಮುದ್ರ. ಹಲೋ ರಾಜೇಶ್ವರಿ.
ಯಾರು?
ಯಾರು? ನಾನೇ ನಿಮ್ಮ ಅಣ್ಣನ ಗೆಳೆಯ, ನಿಮ್ಮ ನಾನೇ ನಿಮ್ಮ ಅಣ್ಣನ ಆತ್ಮೀಯ ಗೆಳೆಯ ಸಮುದ್ರ ಅಂತ ನನ್ನ ಹೆಸರು.
ಹೌದು, ನನ್ನನ್ನು ನಿಲ್ಲಿಸಿದ ಕೆಲಸ?
ಕೆಲಸ ಅಂದರೆ ಅಂದದ ಅರಮನೆ ಆಳಬೇಕಂದರೆ ಆತುರದಿಂದ ಧಾವಿಸಿ ಬಂದ ಸಮುದ್ರ.
ಅಂದರೆ ಇದರ ಅರ್ಥ?
ಅರ್ಥ ಅರ್ಥವಿಲ್ಲದ ವ್ಯರ್ಥ ವ್ಯರ್ಥವಾಗಿ ಮಾತನಾಡುವ ವ್ಯಕ್ತಿಯಲ್ಲ ಈ ಸಮುದ್ರ. ನೋಡು ರಾಜೇಶ್ವರಿ, ದೇಹ ಮದವನಿಗೆ ಪತಿ ಎಂಬ ಅಧಿಪತಿ ಆಗಿ ಆಳಲು ಬಂದ ಅರಸ ಈ ಸಮುದ್ರ.
ನೋಡು, ಅರಮನೆ ಆಳಲು ಬಂದ ಅರಸರು ಅಗಸರಾಗಿ ಹೋಗಿದ್ದಾರೆ ಈ ರಾಜೇಶ್ವರಿ ಕೈಯಲ್ಲಿ. ಸೋಮನೆ, ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗು. ರಾಜೇಶ್ವರಿ, ಬೆಟ್ಟದಂತ ಮಾತನಾಡಿದೀನಿ ಎಂದು ನಾ ಬಿಟ್ಟು ಹೋಗಲು ನಾನೇನು ಪುಟ್ಟು ಬಾಲಕನಲ್ಲ ರಾಜೇಶ್ವರಿ, ಪುಟ್ಟು ಬಾಲಕನಲ್ಲ. ನಿಮ್ಮಂತ ಬಣ್ಣದ ಚಿಟ್ಟಿಯರ ಶೀಲ ಸವಿದು ಸಿದ್ಧನಾಗಿ ಧಾವಿಸಿ ಬಂದಿದ್ದಾನೆ ಈ ಸಮುದ್ರ.
ನೋಡು, ನೀನು ನನ್ನ ಶೀಲ ಸವಿಯಲು ಸಿದ್ಧನಾಗಿದ್ದೆ, ಆದ್ರೆ ನಾನು ನಿನ್ನ ಕೊಲ್ಲಲು ಸಿದ್ಧನಾಗುತ್ತೇನೆ. ಎಚ್ಚರ
ಎಚ್ಚರ. ಲೇ, ನನಗೆ ಎಚ್ಚರ ಹೇಳುವ ಹುಚ್ಚ ಹೆಣ್ಣೆ, ಸೋಮನೆ ಸಮ್ಮತಿಯಿಂದ ಸುಖ ಕೊಡಲೇ ಸುಖ ಮಾರಿ.
ದೂರ ಸರಿದು ಮಾತನಾಡೋ ದುರಾತ್ಮ. ಇನ್ನೊಂದು ಸಾರಿ ನನ್ನ ಮೈ ಮುಟ್ಟಲು ಬಂದಿದ್ದೆ ಆದ್ರೆ ನನ್ನ ಮೆಟ್ಟಿಲ ಹೊಡೆದು ಮಾತನಾಡಿಸಬೇಕಾಗುತ್ತದೆ. ಎಚ್ಚರ
ಎಚ್ಚರ. ನನಗೆ ಮೆಟ್ಟಿನ ನನಗೆ ಮೆಟ್ಟಿನಿಂದ ಮಾತನಾಡಿಸ್ತಾರ ಕಾಲೇಜು ಹುಡುಗಿಯರು. ಲೇ ಹುಚ್ಚ ಹಾದರದ ಹೆಣ್ಣೆ, ನಿನ್ನ ಕಾಲೇಜ ಹುಡುಗಿಯರ ಕತಿ ಸ್ವಚ್ಛವಾಗಿ ಬಿಚ್ಚಿ ಹೇಳ್ತನು ಕೇಳಲೇ ಹೆಣ್ಣೆ. ಕಾಲೇಜ್ಗೆ ಚಕ್ಕರ ಹೊಡೆದು ಕಂಡ ಕಂಡ ಹುಡುಗರು ಗಳಿತಿಗೆ ಕಾಮ ಕೀಡಿ ಆಡಿದ ಕೆಟ್ಟ ಹುಡುಗಿಯರೆಷ್ಟಿಲ್ಲ ಈ ನಿನ್ನ ಭೂಮಿಯಲ್ಲಿ. ಕಾಲೇಜ್ಗೆ ಹೋಗುತ್ತೇನೆ ಎಂದು ಮನೆಯಲ್ಲಿ ಸುಳ್ಳು ಹೇಳಿ ಲಾಜ್ಗೆ ಹೋಗಿ ಸಂಜೆವರೆಗೆ ಮಜಾ ಮಾಡಿ ಬರುವ ಹುಡುಗಿಯರೆಷ್ಟಿಲ್ಲ ಈ ನಿನ್ನ ಜಗತ್ತಿನಲ್ಲಿ. ಸ್ಪೆಷಲ್ ಕ್ಲಾಸ್ ಇದೆ ಅಂತ ತಂದೆಗೆ ತಿಳಿ ಹೇಳಿ ನವ ನವತರನೊಂದಿಗೆ ತಿಳಿ ತೀರಿಸಿಕೊಂಡು ಮತ್ತೆ ಮನೆಗೆ ಬರುವ ಹುಡುಗಿಯರೆಷ್ಟಿಲ್ಲ ಈ ನಿನ್ನ ಭೂಮಂಡದಲ್ಲೇ ಇಲ್ಲಿ. ಕಾಲೇಜ್ಗೆ ಹೋಗಿ ಒಳ್ಳೆ ರ್ಯಾಂಕ್ ಪಡೆದು ಬಾ ಅಂತ ಹೇಳಿದರೆ ಜಾರಣಿ ಎಂದು ರ್ಯಾಂಕ್ ಪಡೆದ ಬಂದ ಹುಡುಗಿಯರೆಷ್ಟಿಲ್ಲ ಈ ನಿನ್ನ ಪೃಥ್ವಿಯಲ್ಲಿ. ವಿದ್ಯೆ ಕಲಿಸುವ ಗುರುವಿಗೆ ಕದ್ದು ಬಸುರಿ ಆಗಿ ಮತ್ತೆ ಮನೆಗೆ ಬರುವ ಕಾಲೇಜ್ ಹುಡುಗಿಯರೆಷ್ಟಿಲ್ಲ ಈ ನಿನ್ನ ಕರ್ನಾಟಕದಲ್ಲಿ. ಸಾಕ ನಿನ್ನ ಕಾಲೇಜ್ ಹುಡುಗಿಯರ ಕತೆ ಇನ್ನೂ ಬೇಕಾ?
ವಿದ್ಯೆ ಕಲಿಯುವ ಹೆಣ್ಣಿಗೆ ಈ ರೀತಿ ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ನಿನ್ನ ತಾಯಿ ಕೂಡ ವಿದ್ಯೆ ಕಲಿಯುವಾಗ ಹೆತ್ತಿರ್ಬೇಕು ಈ ನಿನ್ನ ಹೇಸಿ ಜನ್ಮವನ್ನು.
ಲೇ ಹುಚ್ಚು ಹಾದ್ರದ ಹೆಣ್ಣೆ, ಗಂಗಾ ಮಾತಿ ಅಂತ ಅಷ್ಟ ಶ್ರೇಷ್ಠವಾದ ನನ್ನ ತಾಯಿಗೆ ಕಂಡವರಿಗೆ ಹೋಲಿಸ್ತೀಯ ಸೂಳೆ, ಮುಗಿತು ನಿನ್ನ ಶೀಲದ ಕಥೆ.
ಏ ಕರುಣೆ ಇಲ್ಲದ ಕಾಮಕ ನನ್ನ ಮಗನೇ, ಬಿಡ ಕುಮಾರಿ ಕೈಯನ್ನು.
ನೀನ್ಯಾವಲೇ ಕುಣ್ಯ?
ಈ ಕಲಿಯುಗದ ಕಾಮಕನನ್ನು ಕಾಪಾಡಲು ಬಂದ ಕನ್ನಡದ ಕಂದ.
ಕನ್ನಡದ ಕಂದ? ಲೇ ಕನ್ನಡದ ಕಂದ,
ಕರುಣೆ ತೋರಿದ್ರೆ ಕಂದ, ಕಾಮದಿಂದ ಹೆಣ್ಣಿನ ಮೇಲೆ ಕಣ್ಣು ಹಾಕಿದ್ರೆ ಅವರು ಕತ್ತರನ್ನು ಕತ್ತರಿಸಲು ಕೆರಳಿ ನಿಂತ ಕಲಿಯುಗದ ಕಲಿ ಏ ಸತ್ಯರಾಜ.
ಕಲಿಯುಗದ ಕಲಿ. ಲೇ ಸತ್ಯರಾಜ, ಕತ್ತು ಕತ್ತರಿಸಲು ಕೊಂಡಿ ಎತ್ತಿ ಬಂದರೆ ಅದೆಷ್ಟೋ ಸರ್ದಾರರು ಈ ಸಮುದ್ರನೆಂಬ ಸುಳಿಯಲ್ಲಿ ಸಿಲುಕಿ ಸತ್ತು ಸುಡುಗಾಡ ಸೇರಿದ್ದಾರಲೇ. ಅದರಂತೆ ನೀನು ಬಂದರೆ ಸತ್ತು ಸುಡುಗಾಡ ಸೇರುತ್ತೀಯಾ?
ಏ ಸಮುದ್ರ, ನಿಮ್ಮಂತ ಸಮುದ್ರ ಸಾಗರದಲ್ಲಿ ತಿಮಿಂಗ್ಲಂತ ಒಳೆ ನುಗ್ಗಿ ಸಾಗರದ ಆಳವನ್ನು ಅಲ್ಲೋಳು ಕಲ್ಲೋಳು ಮಾಡುವಷ್ಟು ಶಕ್ತಿ ಸಾಮರ್ಥ್ಯ ಹೊತ್ತು ಬಂದಿದ್ದೇನೆ ಗುಂಡುಗುಲಿಗಳಾಗಿ. ಏ ಸಮುದ್ರ, ಸೇಡಿಟ್ಟ ಸಿಂಹಗಳನ್ನು ತೆಗೆದು ತೋರಣ ಏರಿಸಲು ಸೇಡಿಟ್ಟ ಸತ್ಯ ಹರಿಶ್ಚಂದ್ರನಾಗಿ ಬಂದಿದ್ದೇನೆ.
ಸೇಡಿಟ್ಟ ಸತ್ಯ ಹರಿಶ್ಚಂದ್ರ, ಸೇಡಿಟ್ಟ ಸತ್ಯ ಹರಿಶ್ಚಂದ್ರನನ್ನು ಸುಟ್ಟು ಹಾಕಲು ಶಿವಲೋಕದಿಂದ ಸಿಡಿದು ಎದ್ದು ಬಂದಿದ್ದಾನೆ ಈ ಸಮುದ್ರ.
ಲೇ ಸಮುದ್ರ, ಶಿವನಾಗಿ ಇಲ್ಲ ಯಮನಾಗಿ ಸಿಡಿದೆತ್ತ ಬಂದರೆ ನೋಡೋಣ ಈರನ ಯುದ್ಧದಲ್ಲಿ. ಗೆದ್ದು ಧೀರನೆಂದು ಬಿರುದು ಪಡೆಯದಿದ್ದರೆ ನನ್ನ ಹೆಸರು ಸೂರ ಸರ್ದಾರ್ ಸತ್ಯರಾಜನೇ ಅಲ್ಲ.
ಬಾರಲೇ ಗಂಡಸ್ತನದ ಗುಂಡಿಗೆ ನಿನ್ನಲ್ಲಿ ಎದ್ದರೆ.
ಲೇ ಸತ್ಯರಾಜ, ಇದೇ ಗಂಡಸ್ತನ ನಿನ್ನ ತಂದೆ ತಾಯಿಯನ್ನು ಕೊಂದು ಹಾಕಿದಾಗ ಎಲ್ಲಿ ಹೋಗಿತ್ತಲೇ ಈ ನಿನ್ನ ಗಂಡಸ್ತನ?
ಲೇ ಸಮುದ್ರ, ಚಿಕ್ಕ ವಯಸ್ಸಿನಲ್ಲಿ ನಡೆದ ಘಟನೆಯನ್ನು ಕೆರಳಿಸಿ ನನ್ನ ಕೋಪವನ್ನು ನೆತ್ತಿಗೇರಿಸಿದ್ಯಾ ಮಗನೇ. ನನ್ನ ತಂದೆ ತಾಯಿಗಳ ಕೊಂದ ಕ್ರೂರಿ ಯಾರೇ ಆಗಿರ್ಲಿ, ಅವರನ್ನು ಕರಿಯಮಗ ಹೋತ ಕಡ್ದಂಗ ಕಡಿದು ನನ್ನ ತಂದೆ ತಾಯಿಗಳ ಗತ್ತಿಗೆ ರಕ್ತಾಭಿಷೇಕ ಮಾಡಿಸುತ್ತಿದ್ದಾರೆ. ನನ್ನ ಹೆಸರು ಸೂರ ಸರ್ದಾರ್ ಸತ್ಯರಾಜನೇ ಅಲ್ಲ.
ಲೇ ಸತ್ಯ, ಯಾಕೆ ರಕ್ತ ರಕ್ತ ಅಂದ ನರ ಹರಿದುಕೊಳ್ತೀನಿ? ಈ ರಾಣಿಯನ್ನು ಈ ರಾಜನಿಗೆ ಒಪ್ಪಿಸಿ ಹೊರಟು ಹೋಗಲೇ ಇಲ್ಲಿಂದ.
ಕಟುಕನ ಕೈಯಲ್ಲಿ ಕುರಿ ಮಡಿ ಕೊಟ್ಟು ಹೋಗಲು ನಾನೇನೆ ಕೈಲಾಗದ ಹೇಡಿ ಅಲ್ಲಲೇ. ಕುಸ್ತಿ ಕಣಕ ಇಳಿದು ಇಂಥ ಸ್ತ್ರೀಯರನ್ನ ಮಸ್ತಕದ ಮೇಲೆ ಹೊತ್ತು ನಿಮ್ಮಂತವ್ರ ಹೆರೆಮಡಿ ಕಟ್ಟಿ ನೆಲಕ್ಕೆ ಒಗೆದು ಷಟ್ ಬಾರಿಸಿ ಕಡಸರೋನು ಏ ಸತ್ಯರಾಜ.
ಲೇ ಸತ್ಯ, ಲೇ ಸತ್ಯ, ಮುಂದೆ ಕವಿ ರಚಿಸುವ ಕೃತಿಯಲ್ಲಿ ಖಳನಾಯಕನಾಗಿ ಬಂದು ಇದರ ಸೇಡ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸಿಡಿಲ್ದೆದ್ದ ಸಮುದ್ರನೇ ಅಲ್ಲ. <laughs>
ಹೋಗ್ಲೇ ಹೋಗು, ಅದೇ ಕೃತಿಯಲ್ಲಿ ಹೀರೋ ಆಗಿ ಬಂದು ನಿನ್ನ ಕತೆ ಮುಗಿಸುತ್ತಿದ್ದರೆ ನನ್ನ ಹೆಸರು ಸೂರ ಸರ್ದಾರ್ ಸತ್ಯರಾಜನೇ ಅಲ್ಲ.
ನೋಡಿ, ಆ ಕಾಮುಕನಿಂದ ಕಾಪಾಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
ನಾನು ದಾರಿ ಹಿಡ್ದ ಬರುವಾಗ ಅವ್ರು ಯಾರೇ ಆಗಿರ್ಲಿ, ಅವ್ರು ನನ್ನ ರಕ್ಷಿಸೋದು ನನ್ನ ಕರ್ತವ್ಯ. ಹಾ, ನಾನಿನ್ನು ಬರ್ತೇನೆ.
ನೋಡಿ ಸತ್ಯರಾಜ್, ನಾನು ನಿಮ್ಮ ಶೌರ್ಯ ಧೈರ್ಯಕ್ಕೆ ಮನಸೋತಿದ್ದೇನೆ. I love you Satyaraj, I love you.
Madam, ಏನ್ ಹೇಳ್ತೀರ ನೀನು?
ಹೌದು ಹೌದು ಸತ್ಯರಾಜ್, ನಾನು ಸತ್ಯವಾಗ್ಲೂ ನಿಮ್ಮ ಸತ್ಯ ಆಗ್ಬೇಕೆನ್ನುವುದೇ ನನ್ನ ಮನದಾಸೆ.
ನೋಡು, ನೀವು ಮನ ಅರಮನೆದ ಮಹಾರಾಣಿ, ನಾವು ಗುಡಿಸಲಿರುತ್ತ ನರಪ್ರಾಣಿ. ಅಂತ ಅಂತದರಲ್ಲಿ ನಮಗೂ ನಿಮಗೂ ಎಲ್ಲಿ ಹೊಂದಾಣಿಕೆ ಆಗ್ಬೇಕು?
ನೋಡಿ ಸತ್ಯರಾಜ್, ಪ್ರೀತಿಗೆ ಅರಮನೆ ಗುಡಿಸಲು ಯಾವುದು ಸಂಬಂಧವಿಲ್ಲ. ಎರಡು ಹೃದಯಗಳು ಒಂದಾದ್ರೆ ಅಷ್ಟೇ ಸಾಕು, ಮತ್ತೇನ್ ಬೇಕು ಹೇಳಿ?
ಆಗಲಿ, ಆ ಗೂಳಿ ಬಸವನ ಅನುಗ್ರಹ ಹೇಗಿದೆಯೋ ಹಾಗೆ ಆಗಲಿ.
ಹಾಗಾದ್ರೆ ಈಗಲಾದ್ರೂ ಹೇಳ್ಬೋದಲ್ವಾ?
ಓಹೋ, ಧಾರಾಳವಾಗಿ.
ನಾನಿನ I love you Raja, I love you.
I love you Rajeshwari, I love you. ಹಾಗಾದ್ರೆ
ಸುಕುಮಾರಿ ಸುಕುಮಾರಿ ಹೃದಯನ ಕತ್ತ ಚೋರಿ, ಸುಕುಮಾರಿ ಸುಕುಮಾರಿ ಬಿಸಿಯಾದ ನಿನ್ನ ಸೇರಿ. ಸುಕುಮಾರಿ ಸುಕುಮಾರಿ ಹೃದಯನ ಕತ್ತ ಚೋರಿ, ಸುಕುಮಾರಿ ಸುಕುಮಾರಿ ಖುಷಿಯಾದ ನಿನ್ನ ಸೇರಿ. ಓ ನರನಾಡಿಯೆಲ್ಲ ನಿನ್ನ ಬೇಡಿದೆ, ಎದೆಯಲ್ಲಿ ನಿಂತು ಹಾಡಿದೆ, ಬಿಸು ಮಾತು ಶುರುವಾಯ್ತು ಈ ನನ್ನ ಕಣ್ಣಂಚಲಿ, ಮನಸ್ಸು ಮಗುವಾಯ್ತು ಈ ನಮ್ಮ ಪ್ರೀತಿಯಲ್ಲಿ, ಭರವಸೆ ಬಂತು ಶಾಯಿರಿ. ಮಳೆ ಬಂದ ಹಾಗೆ ನೀನು ಬಂದರೆ ನಗುವಾಗ ಕೆನ್ನೆ ಕೆಂಪು ತಾವರೆ, ಎದೆಯಲ್ಲೂ ಎಲ್ಲೆಲ್ಲೂ ಎಲ್ಲೆಲ್ಲೂ ನೀನೇ ಕಣೆ, ನಿದಿರಲ್ಲೂ ನಿನಗೆಲ್ಲೂ ಇದಕ್ಕೆಲ್ಲ ನೀ ಹನಿಗೆ, ಕನಸಲ್ಲಿ ನೀನೇ ಸುಂದರಿ. ಸುಕುಮಾರಿ ಸುಕುಮಾರಿ ಹೃದಯನ ಕತ್ತ ಚೋರಿ, ಲರ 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 ಲರ.
ಹಾ ರಾಜೇಶ್ವರಿ, ಹಾಗೆ ಮಾತನಾಡ್ತಾ ಹೋಗೋಣ ಬಾ.
ಆಯ್ತು, ಬನ್ನಿ ಹೋಗೋಣ.